ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ ಈಗ ಸಂಜೆ ಆರು ಆಗ್ಯದ್ರಿ. ಅದಕ್ಕೆ ಇದಿಷ್ಟ ಚಪಾತಿ ಮಾಡಬೇಕು. ಹಿಟ್ಟನ್ನ ಅದಿಟ್ಟಿನಿ, ಇದಿಷ್ಟನೋ ಅದಿಷ್ಟು ಬಜ್ಜಿ ಹಿಟ್ಟು ಕಲ್ಸಿಡ್ಬೇಕು ಅನ್ಕೊಂಡೀನಿ ರೀ. ಅದಕ್ಕೆ ಇದಿಷ್ಟು ಚಪಾತಿ ಮಾಡಿ ಹಾಗೆ ಆ ಕಡೆ ಇಟ್ಟು ಬಜ್ಜಿ ಮಾಡತ್ತೀನಿ.
ಬಜ್ಜಿ ಮಾಡ್ಬೇಕಾದ್ರೆ ಇನ್ನೂ ಎಣ್ಣೆ ಕಾಯ್ದಿದ್ದಿಲ್ಲ, ಹಾಗಾಗಿ ಚಪಾತಿ ಮಾಡಿ ಹಾಕತ್ತಿದ್ದ.
ನೋಡ್ಲಿ ಈಗ ಕುದ್ಲಿತಾವ್ಲಿ.
ಚಿಕಡಿ ಚಪಾತಿ ಎಬ್ಸತ್ತೀನಿ ರೀ. ಚಿಕಡಿ ಎಣ್ಣೆ ಕೈದಿತ್ತು, ಹಾಗೆ ಅದಕ್ಕೆ ಬ
ಬಾಜು
ಹ್ಞೂ ಬಜ್ಜಿ ಸುಡ್ಲಕತ್ತಾವ್ರಿ.
ಸುಡ್ಲುತ್ತಾವ್ಲಿ.
ನಮ್ಮ ಬಿಟ್ಟುನೇ ವಿಡಿಯೋ ಮಾಡಕತ್ತಾನ್ರಿ. ಬಜ್ಜಿ ಮಿರ್ಚಿ ಬಜ್ಜಿ ಮಾಡತ್ತಿದ್ರಿ. ಈರುಳ್ಳಿ ಬಜ್ಜಿ ಮಾಡ್ಬೇಕಂದ್ರಂತೂ ಜಾಸ್ತಿ ಈರುಳ್ಳಿ ಬಜ್ಜಿ ತಿನ್ನಂಗಿಲ್ಲ. ಅದಕ್ಕೆ ಒಂದಿಷ್ಟು ಎರಡೂ ಇಟ್ಟಿದ್ರು ನಾನು ಈ ಕಡೆ ಈ ಕಡೆ ಮಿರ್ಚಿ ಬಜ್ಜಿ ಮಾಡೋದು ಮತ್ತು ಆ ಕಡೆ ಇಷ್ಟ ಚಪಾತಿ ಮಾಡತ್ತಿದ್ದ. ಯಾಕಂದ್ರೆ ಬಜ್ಜಿ ಮಾಡಿ ಇಟ್ರಂತೂ ಆರು ಬಿಡ್ತಾವಲ್ರಿ. ಹಾಗಾಗಿ ಈ ಕಡೆ ಹಾಗೆ ಬಜ್ಜಿ ಮಾಡಿ ಆಚೆ ಇಷ್ಟ ಚಪಾತಿ ಎಬ್ಬಿಸ್ರೆ ಹಂಗೆ ಉಣ್ತಾರಂಥೇಳಿ ಇನ್ನು ಮಾಡಬೇಕು. ಹಿಟ್ಟಂತೂ ಭಾಳ ಅದ ರೀ, ಮಾಡೋದು ಚಪಾತಿ ಮಾಡೋದು ಬಜ್ಜಿ ಮಾಡೋದು.
ಈಗ ಬಜ್ಜಿ ಅಂತೂ ಮಾಡಿಟ್ಟೀನಿ ರೀ. ಮೊದಲಿಗೆ ನಾನು ಒಂದಿಷ್ಟು ಚಪಾತಿ ಮಾಡಿದಲ್ರಿ, ಚಪಾತಿ ಮಾಡೋದು ಬೇಗದ, ಬಜ್ಜಿ ಮಾಡೋದು ಬೇಗದ ಆಯ್ತಾ. ಇನ್ನು ಎಲ್ಲ ಅವರು ಊಟ ಮಾಡಬೇಕು, ಹುಡುಗರೆಲ್ಲ ಊಟ ಮಾಡಿದ್ದು. ಆ ಜಟ್ಟು ಸಾಲಿಗೆ ರೆಡಿ ಆಗ್ಯಾನ್ರಿ. ಅವರು ಒಂದು ಸ್ವಲ್ಪ ಗಾಡಿ ಅಲ್ಲಿ ಚಂದ ಮಾಡ್ಸ್ಕೊಂಬರ್ಬೇಕಂತೇಳಿ ಹೋಗಿದ್ರು.
ಬರ್ಲಿ ಬರ್ಲಿ.
ನಾನು ಅಡುಗೆ ಅಂತೂ ಎಲ್ಲ ಮಾಡೋದಾಗ್ಯದ ರೀ. ಬಟ್ಟೆ ಇಷ್ಟು ಒಗಿಬೇಕು. ನಮ್ಮ ಚೆನ್ನು ಅಂತೂ ರೊಟ್ಟಿ ಮಾಡಕತ್ತಾಳ್ರಿ, ಒಂದೆರಡು ರೊಟ್ಟಿ ಬಿಟ್ಟಿದ್ದ.
ಇಟ್ಟಿಟ್ಟಲ್ಲ ಸಣ್ಣ ಸಣ್ಣ
ಹ್ಞೂ ಸಣ್ಣ ಸಣ್ಣ
ಇದು ಒಳಿತು ಇದು
ತೆಗಿಯೋದು.
ತೆಗಿಲಿ ಸಿಗ್ತದೆ ಇದು.
ಹೋಗ್ಬೇಕ್ರಿ ಹೊಲಕ್ಕೆ, ಊಟ ಮಾಡಿರ್ತೀನಿ ನಾನು. ಮಾಡೋದು ಗಾಡಿ ಹಚ್ಚಂದ.
ಹಾಂ.
ಇವಾಗಂತೂ ಅಡುಗೆ ಕೆಲಸ ಅಂತೂ ಎಲ್ಲ ಆಗೈತ್ರಿ. ಹೋಗ್ಬೇಕಾದ್ರೆ ಎಷ್ಟಂದ್ರೆ ಟೈಮ್ ಈಗ ಹನ್ನೊಂದು ಆಗ್ಲಕತ್ತದ್ರಿ. ಈಗ ಹೊಂಟೀವಿ ನಾವು ಹೊಲಕ್ಕೆ. ಮುದ್ದೆ ಅಂತೂ ಹೊರಗೆ ಹೋಗಿದ್ರು ಹುಡುಗರೆಲ್ಲ, ಸಾಲಿ ಹೋಗ್ಯಾರಿ. ಅವರು ಮುಂಜಾನೆ ಒಂದು ಸ್ವಲ್ಪ ಗಾಡಿಗೆ ಆಯಿಲ್ ಆಗ್ಯದ ಅಂತ ಹೇಳ್ಕಿಸಿಂದ ಒಂದು ಸ್ವಲ್ಪ ಆಯಿಲ್ ಚೇಂಜ್ ಮಾಡಿಸ್ಕೊಂಬರ್ಲಾಕ ಹೋಗಿದ್ರು.
ಇನ್ನೊಂದಿಷ್ಟು ಈ ಪಟ್ಟಾಗ ಮತ್ತೆ ಕಸ ಹೊಡೆದ್ರಿ.
ಹಾಗಾಗಿ ಹೊಲಕ್ಕೆ ಬರ್ಬೇಕಾದ್ರಂತೂ ಲೇಟ್ ಆಯ್ತು ರೀ.
ಇವತ್ತು ಟೈಮ್ ಅಂತೂ ಎಷ್ಟು ಅಂದ್ರೆ ಒಂದು ಎರಡು ಮೂರು ದಿನ ಮುಂಜಾನೆ ತವಡು ಬಂದಿದ್ದೆವು. ಈಗಂತೂ ಹನ್ನೊಂದಾಗಿರೋ ಟೈಮ್, ಇನ್ನು ಈಗ ಬಂದೆವು. ಗಿಡದಾಗ ಸಿಗಿಸ್ಬಿಟ್ಟಿನಿ ರೀ, ಯಾಕಂದ್ರೆ ಮಧ್ಯಾಹ್ನದಾಗ ಇಲ್ಲೆಲ್ಲ ನಾಯಿಗಳು ಭಾಳ ಅವರಿ, ಬಂದು ಅಂದ್ರೆ ಬುತ್ತಿನೇ ತೊಗೊಂಡು ಹೋಗ್ತಾವ. ಎರಡು ದಿನ ಆಯ್ತು ರೀ, ಬಿಸಿಲಂತೂ ಜಾಸ್ತಿ ಅದ. ಪೂರಾ ಬ್ಯಾಸ್ಗೆ ಬಿಸಿಲು ಹೆಂಗಾಗ್ಯದ ಹಂಗಾಗ್ಬಿಟ್ಟದ. ಈ ಒಂದಿಷ್ಟು ಮೆಕ್ಕಿತೆನಿ ಅಂತೂ ಇವು ಸಹ ಬೀಜ ಮೆಕ್ಕಿತೆನಿ ಬೀಜ ಮಾಡ್ಬೇಕಂತ ಹೇಳ್ಕೇಸಿಂದ ಮಾಡೋದಾಗಿಲ್ಲ ರೀ ಬೀಜ ಅಂತೂ. ಅದಕ್ಕೆ ಇಲ್ಲೇ ಕರಡ್ಯಾಗ ಹಾಕ್ಬಿಟ್ಟಿವಿ, ಚೀಲದಾಗ ತುಂಬಿಟ್ರಲ್ಲ ಕೆಡ್ತಾವ ಅಂಥೇಳಿ ಬಿಸಿಲಿಗೆ ಹಾಕ್ಬಿಟ್ಟಿರಿ. ಒಂದಿನ ಮಾಡಬೇಕು. ನಿನ್ನೆ ಇದು ಮೂರು ದಿನ ಆಯ್ತು ರೀ ತೆಗಿಲಿಕತ್ತಿ ಪಟ್ಟಿ, ಅಷ್ಟು ಎಲ್ಲ ಕಡ್ದ ಮೂರು ದಿನ ಆಯ್ತು ಆಗ್ಯದ. ಇನ್ನೇನು ಇದೊಂದು ಮುಂಬ್ ಹಿಡ್ಕೊಂಡು ಇಷ್ಟು ಈ ಕಡೆ ನಾಲ್ಕು ಬಂದೆ, ನಾಲ್ಕು ಮುಂಬು ರೀ. ಇಷ್ಟು ನಾಲ್ಕು ಮುಂಬು ತೆಗೆದು ಆಚೆ ಕಡೆ ತಳಗೆ ಹೋಗಿ ಅದನ್ನೂ ಒಂದು ಸ್ವಲ್ಪ ಹತ್ತಿ ಅದ ರೀ, ಅಲ್ಲೊಂದು ಸ್ವಲ್ಪ ತೆಗಿಬೇಕು. ಅಲ್ಲಂತೂ ಇದಕ್ಕಿಂತ ಜೋರು ಹುಲ್ಲದ ಒಂದು ಸ್ವಲ್ಪ ಕಟ್ಗಳದ. ಅದಕ್ಕೆ ಇವು ನಾಲ್ಕು ಮುಂಬು ಒತ್ತಟೆ ತೆಗೆದು ಬಿಟ್ರೆ ಆಯ್ತು ಅಂತ ಹೇಳಿ ಕೇಸಿಂದ ಇದೇ ತೆಗಿಬೇಕು ಅನ್ಕೊಂಡು. ಯಾಕಂದ್ರೆ ಹಿಂದೆ ಬೋದೇರ್ಸ್ಕೊತ ಹೊಂಟಾರ ರೀ ಹತ್ತಿಗೆ, ಅದಕ್ಕಾಗಿ ಒದಾಟಿ ಆಗ್ತದೆ. ಇಷ್ಟು ಎಡೆ ಹೊಡೆದಾರ ಮೊನ್ನೆ, ಆದ್ರೆ ಇನ್ನೂ ಬೋದಿಗೆ ಹಾಕಿದ್ದಿಲ್ಲ. ಅದಕ್ಕೆ ಇವತ್ತು ಒಂದು ಅರ್ಧನೂ ಆ ಕಡೆ ಹಾಕಿಬಿಟ್ಟಾರೆ ಬಂದರ್ ತನಕ ಅಂತೂ. ಇನ್ನೊಂದು ಅರ್ಧ ಇತ್ತು, ನಿನ್ನೆ ಅಂತೂ ಸೋಮವಾರ ಇತ್ತಲ್ಲ ರೀ, ಹಾಗಾಗಿ ಸುಟ್ಟಿ ಆಯಿತು. ಇವತ್ತು ಅದಿಷ್ಟು ಬೋದ್ ಹಾಕಿಬಿಡ್ತಾರೆ.
ನೀರು ಭೀ ಖಲಾಸ್ ಆಗ್ಯಾರ, ತುಂಬ್ಕೊಂಬರ್ಬೇಕು ಇನ್ನು ಹೋಗಿ. ಎತ್ಗಳು ತೊಗೊಂಬರ್ಲಕ್ಕ ಹೋಗ್ಯಾರ ಅವರು, ಹಾಗಾಗಿ ನೀರಂತೂ ತಂದು ಇಟ್ಟಿಲ್ಲ. ಬಿಸ್ಲಾಗೆ ಕುಂತಾರ. ಇನ್ನಿಷ್ಟಿದ್ದು ಎಲ್ಲ ಕುಲ್ಲ ಇಟ್ಟು ಬಿಸ್ಲಾಗ ಬೇರೆ ಅದ. ಕಸ ಆಯ್ತು ರೀ. ಈ ಕಡ್ದು ಒಂದು ನಾಲ್ಕು ಮುಂಬು ಉಳ್ದೈತಲ್ರಿ, ಅದಿಷ್ಟು ಒಂದು ನಾಲ್ಕು ಮುಂಬು ಆಯ್ತು. ನೀರು ತೊಗೊಂಡು ಬಂದಿದ್ರು ಅವ್ರಿಗೆ ಕುಡ್ಲಿಕ್ಕೆ. ಮಾಡಾಗ್ಯದಲ್ರಿ, ಹಾಗಾಗಿ ವಿಡಿಯೋ ಕ್ಲಿಯರ್ ಬರ್ಲಾಗ್ಯದ.
ಹರೆ ನಾಡೆ ಹರೆ ಸರಿ ಸರಿ. ಬಾ. ಓ ಹೋ ಹೋ.